ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ, ನಾನು ನಿಮ್ಮ ಪ್ರೀತಿಯ ಮುರಳಿ. ಓಕೆ, ಇವತ್ತು ಆಸ್ it is ನಾವು ನಿರಂತರವಾಗಿ ವಿಡಿಯೋಗಳನ್ನ ಮಾಡ್ಕೊಂಡು ಬರ್ತಲೇ ಇದ್ದೇವೆ. ಸೊ ಆ ಒಂದು ವಿಚಾರವಾಗಿ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ನಮ್ಮ shaktidevate sowjanya ಅವರ ಒಂದು ಪರವಾಗಿ ಮಾತಾಡ್ತಾ ಬರ್ತಾ ಇದ್ವಿ. ಸೊ ಆ ಒಂದು ಪರವಾಗಿ ಮಾತಾಡೋದಕ್ಕೆ ಅಂದ್ರೆ ಸೌಜನ್ಯ ಅವರ ಪರ ವಿರೋಧ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನ್ಯಾಯ ಕೊಡಿಸ್ಬೇಕು ಅನ್ನೋದು ಒಂದು ಧ್ವನಿ ಎತ್ತಿ ನಮ್ಮ sandya ಮೇಡಮ್ ಅವರು ಬಂದಿದ್ದಾರೆ. sandya ಮೇಡಮ್ ಅವರೇ ನಮಸ್ಕಾರ.
ನಮಸ್ತೆ.
ಮೊದಲನೇದಾಗಿ ಎಸ್ ಮೇಡಮ್, ಇತ್ತೀಚಿನ ಒಂದು ಬೆಳವಣಿಗೆಗಳು ಒಂದು ಕಡೆ ಆದ್ರೆ ನೋಡ್ತಾ ಬರ್ತಾ ಇದ್ದೀರಿ ಯೂಟ್ಯೂಬ್ ನಲ್ಲಿ ಅದೇನೋ ಅಂತಾರಲ್ಲ, ನ್ಯಾಯ ಕೊಡಿಸ್ತೀನಿ ಅಂತ ಬಂದವ್ರಿಗಿಂತ ಹೆಚ್ಚಿನದಾಗಿ ಅದ್ ಹಂಗಾಗಿದೆ, ಅವ್ರ ಹಂಗ್ ಮಾಡಿದ್ರು, ಇವ್ರ ಹಿಂಗ್ ಮಾಡಿದ್ರು, ಓಕೆನಾ, maheahshettytimmmaroddi ಅವ್ರು ಈ ತರ ಮಾಡಿದ್ರು, girishmattannavar ಅವ್ರು ಈ ತರ ಮಾಡಿದ್ರು, ಸಮೀರ್ ಪಾಪ ಆ ಹುಡ್ಗನು ಹೇಳ್ಕೊಂಡ್ಬಿಟ್ಟಿದ್ದಾರೆ, ಆ ಹುಡ್ಗ ಹಿಂಗ್ ಮಾಡ್ದಂಗ.
ನಮಸ್ತೆ.
ಸೊ ಏನ್ ಅನ್ನಿಸ್ತಾ ಇದೆ ಬೆಳವಣಿಗೆಗಳನ್ನೆಲ್ಲ ಕಂಡಾಗ ತಮ್ಗೆ?
ಸತ್ಯ ಕೆಲವೊಬ್ರಿಗೆ ಭಯ ಜಾಸ್ತಿ, ಸತ್ಯ ಅಂದ್ರೇನೆ ಭಯ.
ಹ್ಮ್
ಸುಳ್ಳು ಊರೆಲ್ಲ ತಿರ್ಕೊಂಡ್ ಬರುತ್ತಂತೆ, ಅವಾಗ ಸತ್ಯ ಹೊರಗಡೆ ಬರುವಂತ ಸಮಯದಲ್ಲಿ ಸತ್ಯ ಸುಳ್ಳು ಸತ್ತೋಗೇ ಬಿಡುತ್ತೆ.
ಹ್ಮ್
ಇವಾಗ ಅದೇ ನಡೀತಾ ಇರೋದು. ಸುಳ್ಳು ಊರೆಲ್ಲ ತಿರ್ಕೊಂಡ್ ಬಂತು ಹದ್ಮೂರು ವರ್ಷದಿಂದ. ಈಗ ಸತ್ಯ ಗೆಲ್ಲುವಂತ ಸಮಯದಲ್ಲಿ ಆ ಸುಳ್ಳು ಸಾಯ್ತಾ ಇದೆ. ಸತ್ಯನ ಗೆಲ್ಲುವಂತ ಟೈಮಲ್ಲಿ ನನ್ ಮೇಲೇನು ಅಲಿಗೇಷನ್ಸ್ ಬರುತ್ತೆ, ಗಿರೀಶ್ ಸರ್ ಮೇಲೇನು ಬರುತ್ತೆ, ಮಹೇಶ್ ಅಣ್ಣನ್ ಮೇಲೇನು ಬರುತ್ತೆ. ಮೋರ್ ಓವರ್ ನಾವೆಲ್ಲ ಯಾರಿಗೋಸ್ಕರ ಹೋರಾಟ ಮಾಡ್ತಾ ಇದೀರಿ, ನಮ್ಮ ಸೌಜನ್ಯ ಹೆಣ್ಣು ಮಗಳ ಅವರ ತಾಯಿ ಮೇಲೇನು ಸಹ ಕಳಂಕ ತರುವಂತ ಕೆಲಸ ಮಾಡ್ತಾ ಇರುವಂತ ಅವಿವೇಕಿಗಳಿದ್ದಾರೆ, ನೀಚರಿದ್ದಾರೆ.
ಹ್ಮ್
ಅವ್ರ ಬಗ್ಗೆ ಮಾತಾಡೋದು ಅಸಹ್ಯ ಆಗತ್ತೆ. ನಮ್ಮ ಗುರಿ ಏನು, ನಮ್ಮ ಧ್ವನಿ ಏನು? ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿ ಯಾರು? ನನಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ, ಮೇಲಿರುವಂತ ಭಗವಂತನ್ ಗೊತ್ತಿರುತ್ತೆ. ಹಾಗೆ ಇದಕ್ಕೆ ಅತ್ಯಾಚಾರಕ್ಕೆ ಕೊಲೆಗೆ ಬಲಿ ಆಗಿರುವಂತ ಸೌಜನ್ಯಳಿಗೆ ಗೊತ್ತಿದೆ. ಸೊ ಸೌಜನ್ಯ ಮಾತಾಡಕ್ಕಾಗಲ್ಲ, ಎಲ್ಲಾರ ಮೂಲಕ ಮಾತಾಡಿಸ್ತಾ ಇದ್ದಾಳೆ ಸೌಜನ್ಯ, ಸತ್ಯನ ಹೊರಗಡೆ ತರಿಸ್ತಾ ಇದ್ದಾಳೆ.
ಹೌದು
ವೆರಿ ಹತ್ರದಲ್ಲಿದ್ದೀರಿ, ತುಂಬಾ ಹತ್ರದಲ್ಲಿದ್ದೀರಿ. ಆ ಹತ್ರಕ್ಕೆ ಜಯ ಸಿಗುವಂತ ಸಮಯದಲ್ಲಿ ಎಷ್ಟೇ ಅಪಪ್ರಚಾರ ಆಗ್ಲಿ, ನಿಂದನೆ ಆಗ್ಲಿ, ತೇಜೋವಧೆ ಆಗ್ಲಿ, ಯಾವ್ದಕ್ಕೂ ಎದುರುವಂತ ಮಾತೇ ಇಲ್ಲ.
ಹೌದು. ಎಸ್ ಮೇಡಮ್, ಇವನ್ನೆಲ್ಲಾ ಒಂದು ವಿಚಾರಗಳನ್ನ ನೋಡ್ತಾ ಇದ್ದಾಗ ಇದೇ ಜಾಗದಲ್ಲಿ ಅಂದ್ರೆ girishmattannavar ಸರ್ ಜಾಗದಲ್ಲಿ ಆಗ್ಬೋದು ಅಥವಾ maheahshettytimmmaroddi ಅವರ ಒಂದು ಅವರ ಒಂದು ಜಾಗದಲ್ಲಿ ಆಗ್ಬೋದು, ಬೇರೆ ಯಾರಾದ್ರೂ ಇದ್ದಿದ್ರೆ ಇಷ್ಟು ದಿನಗಳ ಕಾಲ ಅದು ಹೋಗ್ಲಿ ನಿರಂತರವಾಗಿ ಕೇಸ್ ಆದ್ರೂ ಮೂವ್ ಆಗ್ತಾ ಇತ್ತ?
ಸರ್, ಮಹೇಶ್ ಅಣ್ಣ ಅವರ ವಯಸ್ಸೇನು?
ಹಾ
ಅವ್ರಿಗೇನು ಕೆಲ್ಸ ಮಾಡೋದಕ್ಕೆ ಇಲ್ಲ, ಮನೆಯಲ್ಲಿ ಮಕ್ಳಿಲ್ವಾ, ನೋಡ್ಕೊಂಡು ಹೆಂಗೋ ಇರ್ಬೋದು. ಹಿಂದೂ ಹಿಂದುತ್ವ ಅಂದ್ರೆ ಏನು ಅಂತ ಇವತ್ತು ಮಹೇಶ್ ಅಣ್ಣ ಅವ್ರು ಉಳ್ಸಿರುವಂತದ್ದು.
ಹ್ಮ್
ಯಾವೆಲ್ಲ ಅವಿವೇಕಿಗಳು ಕೆಲವೊಬ್ರು ನಾನು ಹಿಂದೂ ಹಿಂದುತ್ವ ಅಂತ ಹೇಳ್ತವ್ರು, ಯಾರು ಹಿಂದೂ ಧರ್ಮದ ಹೆಣ್ಣು ಮಗಳನ್ನ ಉಳ್ಸುವಂತದ್ದು, ನ್ಯಾಯ ಕೊಡ್ಸುವಂತ ಕೆಲ್ಸ ಯಾವೊಬ್ಬ ನಾಯಕನು ಮಾಡ್ತಾ ಇಲ್ಲ.
ಹ್ಮ್
ಇವತ್ ಮಹೇಶ್ ಅಣ್ಣ ಇಷ್ಟು ವಯಸ್ಸಾಗಿದ್ರೇನು ಸಹ ಅವ್ರ ಮುಖದಲ್ಲಿರುವಂತ ಕಳೆ ನೋಡ್ರಿ. ನಾನ್ ಡೇ ಒನ್ನೇ ಹೇಳಿದ್ದೆ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಕಳೆ ಆ ವ್ಯಕ್ತಿ ಮುಖದಲ್ಲಿದೆ ಅಂದ್ರೆ ಎಲ್ಲೋ ದೇವ್ರೇ ಕಳ್ಸಿರ್ಬೋದು, ನಾನ್ ನಿನ್ ಹಿಂದೆ ಇದ್ದೀನಿ, ನೀನ್ ಫೈಟ್ ಮಾಡು, ಸೌಜನ್ಯಳಿಗೆ ನ್ಯಾಯ ಕೊಡ್ಸು ಅಂತ ಮಹೇಶ್ ಅಣ್ಣನ್ ಒಂದ್ ಕಡೆ ಬಿಟ್ಟಿದ್ರೆ, ಇನ್ನೊಬ್ರು ನಮ್ಗೆ ಕಾನೂನು ಅಸ್ತ್ರ, ನಮ್ಮ ಕಾನೂನ್ ಕೆಲವೊಬ್ರಿಗೆ ನಮ್ಗೆ ತಿಳುವಳಿಕೆ ಇರೋದಿಲ್ಲ.
ನಿಜವಾಗ್ಲೂ ನಮ್ಗೆ ಎಷ್ಟೇ ನಾವ್ ವಿದ್ಯಾವಂತರಾಗಿದ್ರು ಕಾನೂನ್ ತಿಳುವಳಿಕೆ ಇರಲ್ಲ. ಸೊ ಆ ಒಂದ್ ಇದಕ್ಕೆ ಕಾನೂನ್ ತಿಳುವಳಿಕೆಗೋಸ್ಕರ ಗಿರೀಶ್ ಸರ್ ಅಂತವ್ರು ಈ ಒಂದು ಕೇಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಅವ್ರಿಗೂ ತುಂಬಾ ತೇಜೋವದೆ, ಇವ್ರಿಗೂ ತುಂಬಾ ತೇಜೋವದೆ, ಬಟ್ ಇಬ್ರು ಯಾವ್ದಕ್ಕೂ ಜಗ್ಗದೆ ಬಲವಾಗಿ ನಿಂತಿ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಲೇಬೇಕು.
ಹ್ಮ್
Because ಅವ್ರ ಮನೇಲೂ ಹೆಣ್ಣು ಮಕ್ಳಿದ್ದಾರೆ, ಅವ್ರ್ ಗೊತ್ತಿದೆ ಹೆಣ್ಣಂದ್ರೆ ಏನು ಅಂತ ಹೇಳಿ.
ಹ್ಮ್
ಅವರ ಪತ್ನಿ ಹೆಣ್ಣಿದ್ದಾರೆ, ಮಕ್ಳು ಹೆಣ್ಮಕ್ಳಿದ್ದಾರೆ. ನಾಳೆ ದಿವ್ಸ ನಮ್ ಮನೆಗೂ ಇದು ಆಗ್ಬೋದು ಅಂತ ಹೇಳಿ ಧ್ವನಿ ಎತ್ತಿ ನಿಂತಿದ್ದಾರೆ. ಅವ್ರಿಗೂ ಬೆದರಿಕೆ, ಹೆದರಿಕೆ, ಬ್ಲಾಕ್ ಮೇಲ್ ಎಲ್ಲ ಬಂದಿರುತ್ತೆ ಸರ್. ಯಾಕೆ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ?
ಹೌದು.
ಏನಕ್ ಬರ್ತದೆ? ಏನ್ ದುಡ್ಡು ಬರ್ತಾ ಇದ್ಯಾ? ಏನಾದ್ರೂ ಬೇರೆ ಏನಾದ್ರೂ ಪೋಸ್ಟಿಂಗ್ ಸಿಗುತ್ತಾ? ಇಲ್ಲ ಏನಾದ್ರೂ ಕಿರೀಟ ಸಿಗುತ್ತಾ? ಇಲ್ಲ ಬಂಗ್ಲಾ ಕಟ್ಸ್ಕೊಳ್ತೀರಾ? ನಾವ್ ಕೇಳ್ತಿರೋದ್ ನ್ಯಾಯ ಅಷ್ಟೇ.
ಹ್ಮ್ ಹ್ಮ್ ಹೌದು, ನ್ಯಾಯ ಕೊಡಿ ಸ್ವಾಮಿ. ಎಸ್, ಇನ್ನೊಂದು ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಪ್ರಚಲಿತವಾಗ್ತಾ ಇರತಕ್ಕಂಥದ್ದು ಇನ್ನೊಂದು ವಿಚಾರ, ಪೇಮೆಂಟ್ ಗಿರಾಕಿ ಅನ್ನೋದು ಒಂದು, ಪೇಮೆಂಟ್ ಬಂತ ಅನ್ನೋದು ಒಂದು. ಈ ಈ ಎರಡು ವರ್ಡ್ಸ್ ಬಹಳ ಟ್ರೆಂಡಿಂಗ್ ಅಲ್ಲಿ ಹೋಗ್ತಾ ಇದೆ ಆಕ್ಚುಲಿ ಈಗ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಪೇಮೆಂಟ್ ಗಿರಾಕಿ ಅನ್ನೋನ್ಗೆ ಪೇಮೆಂಟ್ ಬಂದಿರೋದಕ್ಕೆ ಆ ಗಿರಾಕಿ ಕೆಲ್ಸ ಅವ್ನ್ ಮಾಡ್ತಾ ಇದ್ದಾನೆ. ಅವ್ನ್ ಪೇಮೆಂಟ್ ಗಿರಾಕಿ ಆಗಿರ್ತಾನೆ.
ಓಕೆ.
ಮೋರ್ ಓವರ್ ಅವ್ನ್ ಮಾತಾಡ್ತಾನಲ್ಲ, ಅವನಿಗೆ ಪೇಮೆಂಟ್ ಕೊಟ್ರೆ ಮಾತ್ರ ಮಾತಾಡ್ತಾನೆ.
ಹ್ಮ್ ಹ್ಮ್
ನಾವ್ ಹಂಗಲ್ಲ. ಸೌಜನ್ಯ ಜಾಗದಲ್ಲಿ ಬೇರೆ ಯಾರಾಗಿದ್ರೇನು ನಾವ್ ಮಾತಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಅವನ ಪೇಮೆಂಟ್ ಸಿಕ್ಕಿದ್ದೆ ಆ ಗಿರಾಕಿ ಅವ್ನ್ ಕೆಲ್ಸ ಏನ್ ಮಾಡ್ಬೇಕೋ ಅದ್ ಅವ್ನ್ ಮಾಡ್ತಾ ಇದ್ದಾನೆ.
ಹ್ಮ್ ಹೌದು,
ರೈಟ್ ಅಲ್ವಾ?
ಖಂಡಿತವಾಗಿ.
ಹಾ.
ಎಸ್ ಸರ್. ಇನ್ನು ಆ, ಏನ್ ಇತ್ತೀಚೆಗೆ ನಮ್ಮ ಗಿರೀಶ್ ಮಟ್ಟಣ್ಣವರ ಅವರು ಒಂದು ವಿಚಾರವಾಗಿ ಒಬ್ರು ತೇಜೋವಧೆ ಮಾಡುವಂತ ಕೆಲಸ ಮಾಡ್ತಾರೆ. ಅಂದ್ರೆ ತುಂಬಾ ಅವಾಚ್ಯ ಶಬ್ದಗಳಿಂದ ನಿಲ್ಸುವಂತ ಕೆಲಸ ಮಾಡ್ತಾರೆ. ತಾವು ಕೂಡ ನೋಡಿದ್ರಿ ಅನ್ಸುತ್ತೆ. ಅದು ನಮ್ಮ ಪುನೀತ್ ಕೆರೆಹಳ್ಳಿ ಅವರು ಯಾವ ತರ ಅಂತಂದ್ರೆ ಮುಟ್ಟಾಳ, ಮಟ್ಟಣ್ಣ, ಈಗ ಒಂಥರ ಅವಾಚ್ಯವಾಗಿ ಮಾತಾಡ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ? ತಮ್ಮ ಒಂದು ಮಾತೇನಿರುತ್ತೆ?
ಹಿಂದೂ ಹಿಂದುತ್ವದ ಹೆಸರಲ್ಲಿ ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳಿ, ಮೂಕ ಪ್ರಾಣಿಗಳನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿ, ಜೀವ ಇರುವಂತ ಪ್ರಾಣ ಹೋಗಿರುವಂತ ಹೆಣ್ಣು ಮಗಳಿಗೆ ರಕ್ಷಣೆ ಕೊಡ್ದಿರಾ, ಅಲ್ಲಿರುವಂತ ಮುಟ್ಟಾಳ ಸ್ವಿಚ್ ಆನ್ ಮಾಡಿದ್ರೆ ಬೆಂಗಳೂರಲ್ಲಿ ಒಂದು ಕೋಲಾರಲ್ಲಿ ಒಂದು ಆನ್ ಆಗತ್ತೆ ಅಂತ ಹೇಳುವಂತ ಮುಟ್ಟಾಳ ಪುನೀತ್ ಕೆರೆಹಳ್ಳಿ ಅವನ ಯೋಗ್ಯತೆಗೆ ಇವತ್ತವರೆಗೂ ಒಂದು ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸುವಂತ ಕೆಲಸ ಮಾಡಿಲ್ಲ.
ಹ್ಮ್ ಹ್ಮ್
ಅವನ ವೈಯಕ್ತಿಕ ಮಾತಾಡಕ್ ಹೋದ್ರೆ ಬೇಜಾನಿದೆ, ನಾನ್ ಯಾರ ವೈಯಕ್ತಿಕನೂ ಡ್ಯಾಮೇಜ್ ಮಾಡಕ್ ಹೋಗಲ್ಲ.
ಹ್ಮ್
ಅವನ ಮುಟ್ಟಾಳ ಆಗಿರೋದಕ್ಕೆ ಅವನ್ಗಿರುವಂತ ಆ ಚೀಪ್ ಕ್ಯಾರೆಕ್ಟರ್ಗೆ ಎಲ್ಲೋ ಕುತ್ಕೊಂಡು ನಾನು ಉಜಿರೆಗ್ ಬರ್ತೀನಿ, ನಾನು ಉಜಿರೆಗ್ ಬರ್ತೀನಿ, ನಾನು ಉಜಿರೆಗ್ ಬರ್ತೀನಿ, ದಿನಾಂಕ ಸಮಯ ಹೇಳ್ತೀನಿ ಅನ್ನೋನು ನಾಳೆ ಅನ್ನೋನು ಆಳು ಇವತ್ತು ಚಾಲೆಂಜ್ ಹಾಕಿದಾರೆ ಅಂದ್ರೆ ಈಗ್ಲೇ ಬರ್ಬೇಕು. ಅದು ನಿಜವಾಗ್ಲೂ ಹಿಂದೂ ಹಿಂದುತ್ವ ಪರ ಹೋರಾಟಗಾರ ಅಂತ ಹೇಳ್ಬೋದು. ಅವ್ನ್ ನಕಲಿ ಹೋರಾಟಗಾರ, ನಕಲಿ ಹೋರಾಟಗಾರ.
ಹೌದು, ಖಂಡಿತವಾಗಿ.
ದಿನನಿತ್ಯ ಆದ್ರೆ ಅವನೇನಂತಾನೆ, ಧಾರವಾಡಕ್ಕೆ ಹೋಗಿದ್ದಾನೆ ನೀನ್ ಯಾವ್ದೋ ಕಾರ್ಯಕ್ರಮಕ್ಕೆ, ಇಲ್ಲಿರುವಂತ ಧರ್ಮಸ್ಥಳ ಉಜಿರೆಗ್ ಬರಕ್ಕಾಗಿಲ್ವಾ?
ಹ್ಮ್ ಹ್ಮ್
ಏ ಅವ್ನ್ ಚಾಲೆಂಜ್ ಹಾಕಿ ಇವತ್ ಬಾಮ ನಾನು ಆರ್ ಗಂಟೆಲಿ ಇರ್ತೀನಿ, ನಾವ್ ಬರ್ತೀರಿ ಅಂದ್ರೆ ಒಂದ್ ಹೆಣ್ಣಿಗಿರುವಂತ ತಾಕತ್ ಅವನೊಬ್ಬ ಗಂಡ್ಸಿಗಿಲ್ಲ ಅಂತ ಅಂದ್ರೆ ತಿಳ್ಕೊಳ್ಳಿ.
ಹೌದು.
ಎಸ್.
ಅವನ್ ಕೆಪಾಸಿಟಿ ಏನು ಅಂತ ಹೇಳಿ.
ಹ್ಮ್
ಹಿಂದೂ ಹಿಂದುತ್ವ ಅನ್ನೋದು ನಮ್ಮ ಬಾಯಲ್ಲಿ ಬರೋದಲ್ಲ, ನಮ್ಮ ತಾಕತ್ತಲ್ಲಿ ತೋರಿಸ್ಬೇಕು.
ಬಾಯ್.
ಒಬ್ಬ ಮಹೇಶ್ ತಿಮ್ಮಾರೆಡ್ಡಿ ಅವ್ರಿಗೆ, ಒಬ್ರು ಗಿರೀಶ್ ಸರ್ ಅವ್ರಿಗೆ ಚಾಲೆಂಜ್ ಆಗ್ತಾನಂದ್ರೆ ಅವ್ರ ವಯಸ್ಸೇನು, ಇವನ್ ವಯಸ್ಸೇನು, ಇವನ್ ಯೋಗ್ಯತೆ ಇದೆಯಾ ಸೌಜನ್ಯಳಿಗೆ ನ್ಯಾಯ ಕೊಡ್ಸೋದಕ್ಕೆ, ಧರ್ಮವನ್ನು ಹೊಡೆಯೋದಕ್ಕೆ?
ಹ್ಮ್
ಧರ್ಮಸ್ಥಳ ಏ ಯಾವನ್ರಿ ಧರ್ಮಸ್ಥಳ ನೋಡಿಯಕ್ ಹೋಗ್ತಿರೋದೊಂದ್ ಗ್ರಾಮ ರೀ ಅದು.
ಹ್ಮ್
ಒಂದ್ ಕೆಲ್ಸ ಮಾಡ್ಬಿಡ್ಲಿ, ಧರ್ಮಸ್ಥಳ ಧರ್ಮಸ್ಥಳ ಅಂತಾರಲ್ಲ, ಸೌಜನ್ಯ ಸ್ಥಳ ಅಂತಾನೆ ನೇಮಕ ಮಾಡ್ಬಿಡ್ತೀವಿ ಬಿಡಿ ಮುಂದಿನ ದಿವಸದಲ್ಲಿ, ಮುಗೀತು.
ಅಲ್ವಾ? ಧರ್ಮಸ್ಥಳ ಅನ್ನೋದನ್ನ ತೆಗ್ದೆ ಹಾಕ್ಬಿಡೋಣ
ಧರ್ಮಸ್ಥಳನೇ ಬೇಡ ಇವಾಗ, ಧರ್ಮ ಇರುವಂತ ಸ್ಥಳ ಅಂತ ಹೇಳಿ ಧರ್ಮಸ್ಥಳ ಅಂತ ನೇಮಕ ಮಾಡಿದ್ರಪ್ಪ.
ಹೌದು.
ಆ ಧರ್ಮಸ್ಥಳಕ್ಕೆ ಅಷ್ಟೊಂದು ಕಳಂಕ ಆಗ್ತಾ ಇದೆ. ನಾವೆಲ್ಲೂ ಮಂಜುನಾಥ ಸ್ವಾಮಿನ್ ಬೈದಿಲ್ಲ, ದೇವ್ರನ್ನ ಬೈಯೋ ಯೋಗ್ಯತೆ ಯಾರಿಗೂ ಇಲ್ಲ, ಯಾರೂ ಬೈದಿಲ್ಲ. ಕೆಲವ್ರಿಗೆ ಯಾವಾಗ ದೇವ್ರು ನಮ್ಗೇನು ಒಳ್ಳೇದ್ ಮಾಡ್ತಾ ಇಲ್ಲ, ಅಯ್ಯೋ ದೇವ್ರ ಇದಾನ ಅನ್ನೋಂತ ಕೋಪಕ್ ನಾವೆಲ್ಲ ಕೋಪ ಮಾಡ್ಕೊಳ್ತೀರಿ. ಅದ್ ಬಿಟ್ರೆ ದೇವ್ರನ್ನ ನಿನ್ಸುವಂತ ಕೆಲ್ಸ ಮಹೇಶಣ್ಣನು ಮಾಡಿಲ್ಲ, ಗಿರೀಶರು ಮಾಡಿಲ್ಲ, ಯಾರು ಮಾಡಿಲ್ಲ. ಏ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಕ್ಕೆ, ವೀರೇಂದ್ರ ಹೆಗ್ಡೆ ಅವರಿಂದ ಕಿತ್ಕೊಳ್ಳೋದಕ್ಕೆ ಅಧಿಕಾರಿ ಯಾವನ್ಗ್ ಬೇಕ್ರಿ ಅಧಿಕಾರ?
ಅಲ್ವಾ?
ನಮ್ಮ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವತ್ ನಿಂತಿರೋದು ದೇಶದ ಜನರ ಮುಂದೆ, ದೇಶದ ಜನರ ಜೊತೆ ನಿಂತಿರೋದು ಇವತ್ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ.
ಎಸ್. ಹ್ಮ್
ಪ್ರತಿ ಒಬ್ಬರ ಹತ್ರನು ಮಾತಾಡಿಸ್ತಾರೋ ಅಂತ ಶಕ್ತಿ ಕೊಟ್ಟಿರೋದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಮೋರ್ ಓವರ್ ಇವತ್ ಸಮೀರ್ ಅನ್ನೋ ಹುಡುಗನು ಒಬ್ಬ ಮುಸ್ಲಿಂ ಹುಡುಗ ಮಾತಾಡಿದಾನ ಅಂದ್ರೆ, ನಮ್ಮ ಹಿಂದೂ ಅವರು ನಾವ್ ಹಿಂದೂ ಹಿಂದೂ ಅಂತ ಹೇಳಿ ಮಹೇಶ್ ಅಣ್ಣವ್ರು ಹದಿಮೂರು ವರ್ಷದಿಂದ ಬಡ್ಕೊಂಡ್ ಬಂದ್ರು.
ಎಸ್.
ಯಾರಿಗೂ ರಾಜ್ಯಕ್ಕೆ ರೀಚ್ ಆಗಕ್ ಆಗ್ತಾ ಇರ್ಲಿಲ್ಲ. ಇವತ್ತೊಬ್ಬ ಅಧರ್ಮದ ಹುಡುಗ, ಮುಸ್ಲಿಂ ಯುವಕ ಒಂದು ನಮ್ಮ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾನೆ ಅಂದಿದ ತಕ್ಷಣ ಹೋಯ್ತು ನೋಡಿ ದೇಶಕ್ಕೆ.
ಅಲ್ಲ,
ಪ್ರತಿ ಒಬ್ಬರ ಮನೆ ಮನಸ್ಗೂ ರೀಚ್ ಆಗಿದ್ದಂತ ಸೌಜನ್ಯಳ ಶಕ್ತಿ ಅದು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಮಾಡಿದ್ದಂತ ಪವಾಡ.
ಖಂಡಿತವಾಗಿ.
ಫೈನ್. ಇವತ್ತು ಇನ್ನೊಂದ್ ಪ್ರಶ್ನೆ, ಅಕಸ್ಮಾತ್ ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ಆ ದೊಡ್ಡ ಕುಟುಂಬದವರು, ದೊಡ್ಡ ಗೌಡ್ರು ಒಳ್ಳೆ ಕೆಲ್ಸ ಮಾಡಿದ್ರೆ ಯಾಕೆ ಇವತ್ ದೇವ್ರವ್ರನ್ನ ಕಾಪಾಡಿಲ್ಲ? ಅವ್ರ ಜೊತೆ ನಿಂತ್ಕೊಳ್ಬೇಕಾಗಿತ್ತಲ್ವಾ?
ಪಾಯಿಂಟ್.
ಯಾಕ್ ನಿಂತ್ಕೊಳ್ತಾ ಇಲ್ಲ ದೇವ್ರು?
ಹೌದು.
ರಾಮನ ಹೆಸರಲ್ಲಿ, ಕೃಷ್ಣನ ಹೆಸರಲ್ಲಿ, ವೆಂಕಟೇಶ್ವರನ ಹೆಸರಲ್ಲಿ, ಆಂಜನೇಯನ ಹೆಸರಲ್ಲಿ ಫೋಟೋ ಡಿ ಪಿಗಳನ್ನ ಹಾಕೊಂಡು ತುಚ್ಛವಾಗಿ ಅಸಹ್ಯವಾಗಿ ಮೆಸೇಜ್ ಹಾಕೊಂಡು ನಮ್ಮ ಬಗ್ಗೆ ತೇಜೋವಧೆ ಮಾಡುವಂತವ್ರು ನೀವು ದೇವ್ರಿಗೆ ಗೌರವ ಕೊಡ್ದಿರ ಇರೋರು ನಮಗ್ ಕೊಡ್ತೀರಾ? ಹೆಣ್ಮಕ್ಳಿಗ್ ಕೊಡ್ತೀರಾ? ನಿಮ್ಮ ಮನೇಲಿ ಯಾವಾಗ ಪರಿಸ್ಥಿತಿ ಬರುತ್ತೆ ಆಗ ಅರ್ಥ ಆಗತ್ತೆ ನಿಮಗೆ ಹೆಣ್ಣಂದ್ರೆ ಏನು ಅಂತ ಹೇಳಿ.
ಏನ್ ಶಕ್ತಿ ಅಂದ್ರೆ ಏನು ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ.
ಎಸ್, ಯಾವನ್ ಯಾವನ್ ತುಚ್ಛವಾಗಿ ಮಾತಾಡ್ತಾನೆ, ಹೀಯಾಳಿಸ್ತಾನೆ, ಅವರ ತಾಯಿಗೆ, ಅವರ ಮಕ್ಕಳಿಗೆ, ಅವರ ಅಕ್ಕ ತಂಗಿಗೆ ಬಂದೋಗ್ ಮಾತ್ರ ಅವನು ಗೊತ್ತಾಗತ್ತೆ ಆವತ್ತು ನಾನು ಹಿಂಗ್ ನಿಂದಿಸ್ದೆ ಒಬ್ಬರಿಗೆ, ಅದಕ್ಕೆ ಇವತ್ ನನ್ಗೆ ಈ ಗತಿ ಬಂತು ಅಂತ ಡೆಫಿನೆಟ್ಲಿ ಅರ್ಥ ಆಗತ್ತೆ.
ಎಸ್ ಮೇಡಮ್, ಅಂದ್ರೆ ನಾನು ಆಗ್ಲೇ ಕೇಳಿದ್ದೆ ನಿಮ್ಗೆ ಆ ಕ್ವಶನ್, ಈಗ್ಲೂ ಮತ್ತೆ ಅದನ್ನೇ ಕೇಳ್ತಾ ಇದ್ದೇನೆ. ಈಗ ಯೂಟ್ಯೂಬ್ ಅಥವಾ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ನನ್ನ ಹತ್ರ ಸಾಕ್ಷಿ ಇದೆ, ನನ್ನ ಹತ್ರ ಸಾಕ್ಷಿ ಇದೆ, ನಾನು ಸೌಜನ್ಯದ್ದು ಕೇಸ್ ನ ಸ್ಟಡಿ ಮಾಡಿದೀನಿ, ಅದ್ರಲ್ಲಿ ಹಿಂಗೈತೆ, ಹಿಂಗಿದೆ, ಹಂಗಿದೆ ಅನ್ನೋಂತ ಕೆಲವರು ಬರ್ತಾ ಇದ್ದಾರೆ. ಅಂತವ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಿ ತಾವು?
ನೋಡಿ, ಸೌಜನ್ಯ ಹೋರಾಟ ಹದ್ಮೂರು ವರ್ಷದಿಂದ ನಡೀತಾ ಇದೆ.
ಹ್ಮ್
ಹದ್ಮೂರು ವರ್ಷದಿಂದ ಸಿಗ್ದಿರ ಇರುವಂತ ಸಾಕ್ಷಿಗಳು ಯಾರ್ ನಿಜವಾಗ್ಲೂ ಹೋರಾಟ, ನಾನ್ ಇವಾಗ ಒಂದ್ three years two thousand twenty two ಇಂದ ಧ್ವನಿ ಎತ್ತಿರೋದು.
hmm ಹೌದು.
ನಿಜವಾಗ್ಲೂ ಸಿಕ್ಕಿದ್ರೆ ಇವತ್ಗೂನು ಮಹೇಶ್ ಅಣ್ಣ ಆಗ್ಲಿ ಗಿರೀಶ್ ಸರ್ ಆಗ್ಲಿ ಸ್ವಾಗತ ಮಾಡ್ತಾರೆ.
ಅಲ್ವಾ?
ಎಲ್ಲೋ ಕುತ್ಕೊಂಡ್ ನನ್ನ ಹತ್ರ ಇದೆ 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 ಅನ್ನೋರು, ಮುಂದೆ ಬರ್ದಿರ ಇದೆ ಅನ್ನೋರು, ಅದು ಕೇಸ್ ನ ಡೈವರ್ಟ್ ಮಾಡುವಂತ ಕೆಲ್ಸ. ಊಹಾಪೋಹಗಳಿಗೆ ನಮ್ ಕಡೆ ಡೈವರ್ಟ್ ಆಗ್ಲಿ, ನಂದು ಸತ್ಯ ಅನ್ನೋದ್ ತೋರ್ಸ್ಲಿ. ಇದೆ ಅಂದ್ರೆ ಇಲ್ಲಿ ನಾವೇ ಬಂದ್ ಸೌಜನ್ಯ ನ್ಯಾಯ ಕೊಡಿಸ್ಬೇಕನ್ನೋದೇನಿಲ್ಲ.
ಅಲ್ವಾ?
ನೀವ್ ಯಾರಾದ್ರೂ ಧಾರಾಳವಾಗಿ ಬನ್ನಿ. ಇಲ್ಲಿ ಮಹೇಶ್ ಅಣ್ಣನೂ ಅಲ್ಲ, ಗಿರೀಶ್ ಸರು ಅಲ್ಲ, ನಾನು ಅಲ್ಲ, ಪ್ರಸನ್ನ ರವಿ ಅವರಲ್ಲಿ, ಮೋರೋವರ್ ಸೌಜನ್ಯ ಅವ್ರ ತಾಯಿ ಕುಸುಮಕ್ಕನೂ ಬೇಡ. ನಿಮ್ ಹತ್ರ ನಿಜವಾಗ್ಲೂ ಸತ್ಯ ಸತ್ಯತೆ ದಾಖಲೆ ಇತ್ತಂದ್ರೆ ನೇರವಾಗಿ ಬನ್ನಿ, ನಿಮ್ಮ ಜೊತೆ ನಾವು ಇರ್ತೀರಿ, ಧ್ವನಿ ಆಗೋಣ. ಅದ್ ಯಾವ ನಿಧಾನ ನಿಜವಾದ ಆರೋಪಿ ಅಪರಾಧಿಗಳು ಅವ್ರಿಗೆ ಶಿಕ್ಷೆ ಆಗುವಂತ ಕೆಲ್ಸ ಆಗ್ಲಿ. ಎಲ್ಲೋ ಕುತ್ಕೊಂಡು ಇದೇ ಇದೆ ಅನ್ನುವಂತ ಪುಂಗಿ ಊದುವಂತ ಕೆಲ್ಸ ಮಾಡ್ಬೇಡಿ. ಆ ಪುಂಗಿಗಳು ಕೇಳಿ ಕೇಳಿ ಸಾಕಾಗಿದೆ. ಇವತ್ ನಾನಿಷ್ಟು ನೇರವಾಗಿ ಮಾತಾಡ್ತೀನಿ ಅಂದ್ರೆ ಇಲ್ಲಿರೋದು ಇಲ್ಲಿ ಬರ್ತಾ ಇರುತ್ತೆ ಹೊರ್ತು ಕ್ರಿಯೇಟಿವ್ ಅಲ್ಲ, ಎಂತದು ಅಲ್ಲ. It's a reality talk. ನನ್ಗೇನಾದ್ರೂ ಸಿಗತ್ತಾ ಸರ್? ಇಷ್ಟು ಡ್ಯಾಮೇಜ್ ಮಾಡಿಸ್ಕೊಬೇಕು, ಇಷ್ಟು ಅಲಿಗೇಷನ್ಸ್ ಸಿಗುತ್ತಾ? ನಾನೊಂದ್ ಹೆಣ್ಣಾಗಿ ನಾಳೆ ನಮ್ಮ ಮಕ್ಕಳಿಗ್ ಬರ್ಬೋದು, ನಾಳೆ ಮುಂದಿನ ಪೀಳಿಗೆಗಳಿಗೆ ಎಚ್ಚರ ಆಗ್ಬೇಕು.
ಹೌದು. ಹ್ಮ್.
ಅಂಡ್ ಇವತ್ತು ಎಷ್ಟೋ ಜನ ಕೋಟ್ಯಾಂತರ ಮಹಿಳೆಯರಿದ್ದಾರೆ, ಎಷ್ಟು ಜನ ಧ್ವನಿ ಎತ್ತ, ಯುವಕರೇ ಧ್ವನಿ ಎತ್ತುತ್ತಾ ಇರೋದು ನಮ್ ಸೌಜನ್ಯ ವಿಚಾರಕ್ಕೆ.
ಹೌದು ಹೌದು ಹೌದು.
ಹೆಣ್ಣು ಮಕ್ಳು ತುಂಬಾ ಕಡಿಮೆ, ತುಂಬಾ ಕಡಿಮೆ.
ಹ್ಮ್. ಯಾಕೆಂದ್ರೆ ಅವ್ರಿಗ್ ಆಗಿಲ್ವಲ್ಲ ಆತರ, ಅವ್ರಿಗ್ ಆಗಿಲ್ದೇ ಇರೋದ್ರಿಂದ.
ಅವ್ರಿಗಾಗಿಲ್ಲ ಅಲ್ಲ.
ಮತ್ತೆ ಕೆಲವ್ರು ಇನ್ನೊಂದೇನಪ್ಪಾ ಅಂತಂದ್ರೆ, ಮನೇಲಿ ನೋಡಿ ಈ ತರ ಎಲ್ಲ ನಾ ಹೋಗ್ತಾ ಇದ್ರೆ ಪೇಮೆಂಟ್, ಏಯ್ ಅಲ್ಲಿ ಹೋಗಂಗಿಲ್ಲ, ಇಲ್ಲಿ ಹೋಗಂಗಿಲ್ಲ, ಅಲ್ಲಿ ಮಾಡಂಗಿಲ್ಲ, ಇಲ್ಲಿ ಮಾಡಂಗಿಲ್ಲ, ಅಲ್ಲಿಗೆ ನೀವು ಅವ್ರ ಏನು ಪರವಾಗಿ ಹೋಗಂಗಿಲ್ಲ, ಅವರ ವಿರುದ್ಧವಾಗಿ ಹೋಗ್ಬೇಕು ಅಂತ ಏನಾದ್ರೂ ಷಡ್ಯಂತ್ರಗಳು ಬಂತು ಅಂತ ಅಂದಾಗ ಯಾವ ಹೆಣ್ಮಕ್ಳುಗಳು ಕೂಡ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದ್ರೆ ತಂದ ತನ್ನ ಗಂಡ ಅಥವಾ ಮಕ್ಕಳು, ತಾಯಿ ತಂದೆ ಏನ್ ಅವರ ಮಾತುಗಳನ್ನ ಕೇಳುವಂತ ಹೆಣ್ಮಕ್ಳುಗಳು ತುಂಬಾ ಜನ ಇದ್ದಾರೆ ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ದಾರಿ ತಪ್ತಾ ಇದೆಯಾ?
ಇಲ್ಲ ಸರ್, ಇಲ್ಲ, ಆತರ ಅನ್ಕೊಳ್ಳೋದು ತುಂಬಾ ತಪ್ಪು. ಎಲ್ಲೋ ಗಂಡ ಮಾತು ತಂದೆ ತಾಯಿ ಮಾತು ಕೇಳೋ ಅಂತ ಮಕ್ಳು ಇದಾರೆ ಅನ್ನೋದು ತುಂಬಾ ತಪ್ಪು. ಎಲ್ಲ ಅವರ ಸ್ವಂತ ಇಂಡಿಪೆಂಡೆಂಟ್ ಲೈಫ್ ಅಲ್ಲಿ ಇರುವಂತ ಮಕ್ಳೇ ಜಾಸ್ತಿ ಜನ. ಇವತ್ತು ತಂದೆ ತಾಯಿನ ಹೆದರ್ತಾರೆ ಮಕ್ಕಳಿಗೆ, ಅಂತ ಒಂದು ಜನರೇಷನ್ ಅಲ್ಲಿ ನಾವು ಬದುಕ್ತಾ ಇದಾರೆ. ಇಲ್ಲಿ ಹೆಣ್ಣು ಮಕ್ಕಳಿಗೆ ಏನಾಗಿದೆ ಅಂದ್ರೆ ಯಾರ್ದೋ ಸಮಸ್ಯೆ ನಮಗ್ ಯಾಕೆ ಅನ್ನೋಂಥದ್ದು ಒಂದಿದೆ. ಯಾವಾಗ ಅವ್ರ ಮನೇಲ ಸಮಸ್ಯೆ ಆಗತ್ತೆ ಆವಾಗ ಗೊತ್ತಾಗತ್ತೆ. ಮೋರ್ ಓವರ್ ಇನ್ನೂ ಒಂದ್ ಪ್ಲಸ್ ಪಾಯಿಂಟ್ ಅಂದ್ರೆ, ಇವಾಗ ನಾನೇ ಧ್ವನಿ ಎತ್ತಿದ್ದೀನಿ ಅಂದ್ರೆ ನನ್ನ ವೈಯಕ್ತಿಕ ವಿಚಾರಗಳನ್ನ ಇಲ್ಲ ಅಂದ್ರೂ ಕ್ರಿಯೇಟ್ ಮಾಡಿ ಬಿಡ್ತಾರೆ. ಸೊ ನಾವ್ ಮಾತಾಡಿದ್ರೆ ನಮ್ನು ಆ ತರ ಡ್ಯಾಮೇಜ್ ಮಾಡ್ಬೋದಲ್ಲ ಅನ್ನೋಂಥದಕ್ಕೂ ಇದಾರೆ. ಕೆಲವ್ರು ಮಾತಾಡಕ್ ಮುಂದೆ ಬಂದ್ರೆ ಅವ್ರ ವೈಯಕ್ತಿಕ ಸಮಸ್ಯೆಗಳಿಂದ ಬಾಯಿಗೆ ಬೀಗ ಹಾಕೊಂಡಿರುವಂತದ್ದು ಇದಾವೆ. ಬಟ್ ಇಲ್ಲಿ ಮಾಡ್ಬೇಕಾಗಿರುವಂತ ಹೋರಾಟ ಮಾಡ್ಬೇಕಾಗಿರುವಂತ ಹೋರಾಟಗಾರರೇ ಜಿಪ್ ಹಾಕಿದ್ದಾರೆ. ನಮ್ಮ ಗೌಡ್ರು, ನಮ್ಮ ಗೌಡ್ರು, ಗೌಡ್ರ ಸಮಿತಿ, ಗೌಡ್ರ ಅಧ್ಯಕ್ಷರು, ಮತ್ತೊಂದು ಸಮುದಾಯಗಳಂತಂದ್ರೆ ಅವರೇ ಬಾಯಿಗೆ ಜಿಪ್ ಹಾಕೊಂಡಿದ್ದಾರೆ. ಯಾವ ಸೀಮೆ ಅಧ್ಯಕ್ಷರು ಇವರೆಲ್ಲಾರು? ಯಾವ ಸೀಮೆ ರಾಜಕಾರಣಿಗಳು ಇವರೆಲ್ಲಾರು? ಯಾವ ಸಂಘಟನೆ ಇವರೆಲ್ಲಾರು? ಜಸ್ಟ್ ಒಂದು ರೋಲ್ ಕಾಲ್ಗೆ ಸೆಟಲ್ಮೆಂಟ್ಗೆ ಬ್ಯಾರ್ಜ್ ಹಾಕೊಂಡಿರುವಂತ ಸಂಘಟನೆಗಾರರು.
ಹೌದು.
ಕೆಲವೊಂದು ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಗೌಡ್ರು ಅಂದ್ರೆ ನಮ್ ಗೌಡ್ರ ಬಗ್ಗೆ ಮಾತಾಡಕ್ ನೀವ್ ಯಾರು ಅಂತ ಧ್ವನಿ ಎತ್ತವ್ರು, ಅದೇ ಗೌಡರ ಹೆಣ್ಣು ಮಗಳು ಧಾರ್ಮಿಕ ಕ್ಷೇತ್ರದಲ್ಲಿ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಕೊಲೆ ಆಗಿದೆಲ್ಲ ಯಾಕೆ ಮಾತಾಡ್ತಾ ಇಲ್ಲ? ದೊಡ್ಡ ದೊಡ್ಡ ಘಟಾಣಿ ಘಟಗಳಿದ್ದಾರೆ, ಅವ್ರನ್ನ ಅರೆಸ್ಟ್ ಆಗಿರೋಂತ ಸಮಯದಲ್ಲಿ ನಾವ್ ಧ್ವನಿ ಆಗಿದ್ದೀರಿ, ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ನಾವ್ ಧ್ವನಿ ಆಗಿದ್ದೀರಿ. ಆದ್ರೆ ನಮ್ಮನೆ ಹೆಣ್ಮಕ್ಳಿಗೆ ಇವಾಗ ಸೌಜನ್ಯ ನ್ಯಾಯ ಯಾಕೆ ಅಂದ್ರೆ ಅವರ ಸಂಘಟನೆಗಳಲ್ಲಿ ಇರುವಂತ ಹೆಣ್ಣು ಮಗಳಿಗೆ ನ್ಯಾಯ ಸಿಗುವಂತದ್ದು ಆಗ್ತಾ ಇಲ್ಲ.
ಆಗ್ತಾ
ಅವರ ಸಂಘಟನೆಗಳಲ್ಲಿರುವಂತ ಹೆಣ್ಣು ಮಕ್ಕಳ ಮೇಲೇನೆ ಅನೇಕ ಹಲ್ಲೆ, ದೌರ್ಜನ್ಯ, ಕಿರುಕುಳ ನಡೀತಾ ಇದೆ. ನನ್ನ ಗಮನಕ್ಕೆ ಬಂದಿದೆ. ನಿಮ್ಗೆ ಅಲ್ಲೇ ರಕ್ಷಣೆ ಮಾಡಕ್ ಆಗಿಲ್ಲ ಅಂದ್ರೆ ನಮ್ಮ ಸೌಜನ್ಯಗಳಿಗೆ ಎಲ್ ರಕ್ಷಣೆ ಮಾಡಕ್ ಬರ್ತೀರಾ?
ಎಸ್.
ಯಾರ ಹತ್ರ ಹೋಗಿಲ್ಲ ಸರ್ ಸೌಜನ್ಯ ಅವ್ರ ತಾಯಿಯವರೆಲ್ಲಾರು ಎಲ್ಲಾರ ಹತ್ರ ಹೋಗಿ ಕೇಳ್ಕೊಂಡಿದ್ದಾರೆ, ಭಿಕ್ಷೆ ಬೇಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ತಿಳ್ಕೊಳ್ಳಿ ಇವ್ರು ಎಷ್ಟು ಕಲ್ಲು ಮನ್ಸಿರ್ಬೇಕು ಹೃದಯಗಳು ಇವ್ರೆಲ್ಲಾರುನು ಅಂತ ಹೇಳಿ. ದುಡ್ಡು ಇನ್ಫ್ಲೂಯೆನ್ಸ್ ಮ್ಯಾಟರ್ ಆಯ್ತಾ? ಆ ತಾಯಿಯ ಕಣ್ಣೀರ್ ಇವ್ರಿಗೆ ನಾವು ತಗ್ಲಿಲ್ವಾ?
ಹ್ಮ್
ಅರ್ಥ ಆಗುತ್ತೆ. ಒನ್ ಡೇ ಅದೇ ಭಗವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಉತ್ತರ ಕೊಟ್ಟೋಗ ಪ್ರತಿ ಒಬ್ರು ಮುಟ್ ನೋಡ್ಕೊಳ್ಳುವಂತ ಕೆಲ್ಸ ಆಗತ್ತೆ, ಹಾಗೆ ಆಗತ್ತೆ.
ಖಂಡಿತ. ಎಸ್, ಈ ಒಂದು ವಿಚಾರದಲ್ಲಿ ಕಾನೂನು ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಹಿಂದೆ ಸರಿತಾ ಇದೆಯಾ ನೋಡಿ. ಅಂದ್ರೆ ನೋಡಿ, ಯಾವುದೇ ಒಂದು ಪಕ್ಷ ಇಲ್ಲಿ not only ಒಂದು ಒಂದು ಪಕ್ಷ ಅಂತ ನಾವು ಸೀಮಿತವಾಗಿ ಮಾಡ್ದೇನೆ ಎಲ್ಲಾ ಪಕ್ಷಗಳು ಒಂದು ಆಡಳಿತನೂ ಬಂದಿದೆ ಹದಿಮೂರು ವರ್ಷಗಳಲ್ಲಿ. ಎಲ್ಲಾ ಪಕ್ಷಗಳನ್ನು ಒಂದು ರಾಷ್ಟ್ರೀಯ ಪಕ್ಷಗಳಾಗ್ಬೋದು, ನಮ್ಮ ಕೇಂದ್ರೀಯ ಪಕ್ಷಗಳಾಗ್ಬೋದು, ಎಲ್ಲಾನು ಬಂದೋಗಿದೆ ಅಲ್ಲೇ. ಯಾರು ಕೂಡ ಈ ಒಂದು ವಿಚಾರವಾಗಿ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ, ಅಥವಾ ಈ ಒಂದು ವಿಚಾರವಾಗಿ ಯಾಕೆ ಫೈಲ್ಸ್ ಗಳನ್ನಾಗ್ಲೇ ಮೂವ್ ಮಾಡ್ಬೇಕು, ಮತ್ತೆ ರೀಇನ್ವೆಸ್ಟಿಗೇಷನ್ಸ್ ಆಗ್ಬೇಕು, ಇನ್ನೊಂದು ಮತ್ತೊಂದು ಯಾಕೆ ಯಾವುದೇ ಒಂದು ಕಾನೂನುಗಳು ಆ ಸಮಿತಿಗಳು ಯಾಕೆ ಮುಂದೆ ಬರ್ತಾ ಇಲ್ಲ, ಹಿಂದೆ ಸರ್ಕೊಂತ ಇರ್ತಾರೆ?
ವೆರಿ ಗುಡ್ ಕ್ವಶನ್. ಯಾಕೆ ಅಂದ್ರೆ ಅವ್ರದೇ ವಿಧಾನಸೌಧದಲ್ಲಿ ಪೆನ್ ಡ್ರೈವ್ ಸಿಡಿ ಬಗ್ಗೆ ಚರ್ಚೆ ಮಾಡಕ್ ಸಮಯ ಇಲ್ಲ, ನಮ್ ಸೌಜನ್ಯದ ಅತ್ಯಾಚಾರದ ಬಗ್ಗೆ ಮಾತಾಡುವಂತ ಸಮಯ ಎಲ್ಲಿದೆ ರೀ? ಅವ್ರದೇ ಹನಿ ಟ್ರಾಪ್ ಕೇಸು, ನೀನ್ ಹಾಯ್ ಅಂದೆ ನಾನ್ ಬಾಯ್ ಅಂದೆ ಅನ್ನುವಂಥದ್ದು ಇರೋಗ ಅವ್ರದೇ ವಿಧಾನಸೌಧ ಅಂದ್ರೆ ಏನು? ನ್ಯಾಯ ಕೊಡ್ಸುವಂತದ್ದು. ವಿಧಾನಸೌಧ ಅಂದ್ರೆ ದೇವ್ರು. ರಾಜಕಾರಣಿಗಳು ನಮ್ಮ ರಾಜ್ಯವನ್ನ ಆಳ್ತಾ ಇದಾರೆ, ಜನಸಾಮಾನ್ಯರ ಕಷ್ಟ ಸುಖಗಳನ್ನ ಕೇಳ್ತಾ ಇದಾರೆ, ಪರಿಹಾರ ಕೊಡ್ತಾರೆ ಅನ್ನುವಂತ ರಾಜಕಾರಣಿಗೆ ಎಲ್ಲ ಪಕ್ಷದವರು. ಇವತ್ ನೋಡಿ, ಒಂದು ಆಡಳಿತ ಪಕ್ಷ ಕಾಂಗ್ರೆಸ್ ಇದ್ರೆ ಅಟ್ಲೀಸ್ಟ್ ಬಿಜೆಪಿ ಅವರಾದ್ರೂ ಎದೊಳ್ಬೇಕಾಗಿತ್ತು ಸೌಜನ್ಯ ಪರ.
ಹೌದು ಹೌದು
ಯಾಕೆ ಎದೊಳಲ್ಲ ಅಂದ್ರೆ ಬಿಜೆಪಿ ಸರ್ಕಾರ ಇದ್ದೋಗ್ಲೇ ನಮ್ ಸೌಜನ್ಯ ಮೇಲೆ ಅತ್ಯಾಚಾರ ನಡೆದಿದ್ದು.
ಹೌದು
ಸದಾನಂದ ಗೌಡಂಗೂ ಅವಶ್ಯಕತೆ ಇಲ್ಲ, ಅವನು ಗೌಡ, ಆರ್ ಅಶೋಕ್ ಅವನಿಗೂ ಅವಶ್ಯಕತೆ ಇಲ್ಲ. ಅವ್ರ ಮನೆ ಹೆಣ್ಮಕ್ಳಿಗಾಗಿದ್ರೆ ಹಾಕ್ತಾ ಇತ್ತು. ಅಂಡ್ ಅವನಂತೂ ಮಾತಾಡಲ್ಲ. ಇನ್ ಕಾಂಗ್ರೆಸ್ ಸರ್ಕಾರ ಅದಂತೂ ಭಯ ಬಿಡಲ್ಲ.
ಹ್ಮ್
ಏನೇ ಆಗ್ಲಿ ಜೆ ಡಿ ಎಸ್ ಅಂತೂ ಕೇಳೇಬೇಡಿ. ಅದು ನಮ್ಮ ಪ್ರಧಾನ ಮಂತ್ರಿ, ಮಾಜಿ ಪ್ರಧಾನ ಮಂತ್ರಿ ಗೌಡ್ರು, ಹಿರಿಯರು, ಹೆಣ್ಣು ಮಕ್ಕಳು ಗೌರವ ಕೊಡುವಂತವ್ರ ಬಾಯಲ್ಲಿ ಸೌಜನ್ಯ ಮಾತೆ ಬಂದಿಲ್ವಲ್ಲ.
ಹ್ಮ್
ಭಗವಂತನೇ ಕಾಪಾಡ್ಬೇಕು. ಇವ್ರದೇ ಸಿ ಡಿ ಪೆನ್ ಡ್ರೈವ್ ಇರುವಾಗ ನಮ್ ಸೌಜನ್ಯ ಬಗ್ಗೆ ಮಾತಾಡಕ್ ಅವ್ರಿಗೆ ಯೋಗ್ಯತೆನೇ ಇಲ್ಲ ಬಿಡಿ ಸರ್.
ಹಾ, ಖಂಡಿತವಾಗಿ. ಮತ್ತೆ ಇನ್ನು ಮುಂದಿನ ಒಂದು ಅಪ್ಡೇಟ್ ಅಂತ ಬಂದಾಗ ವಸಂತ್ ಗಿಳಿಯಾರ್ ಅವರಂತೂ ನಿರಂತರವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ನಿರಂತರವಾಗಿ ಇಲ್ಲ ಸೌಜನ್ಯ ಪ್ರಕರಣಕ್ಕೂ ಆ ಊರಿನ ಗೌಡ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಯಾವುದೇ ರೀತಿ ಸಂಬಂಧ ಇಲ್ಲ, ಇದು ಹಿಂಗಾಯ್ತು ಹಂಗಾಯ್ತು ಅದಾಯ್ತು, ಮತ್ ಮಾಡ್ದವ್ರು ಯಾರು ಅನ್ನೋದನ್ನ ಅವ್ರು ಹೇಳ್ತಾ ಇಲ್ಲ, ಬಿಡಿ ಅದು ಇಟ್ಕೊಳ್ಳೋಣ, ಅವ್ರಿಗೆ ಗೊತ್ತಿದ್ರೆ ತಾನೇ ಹೇಳೋದಕ್ಕೆ. ಈ ತರ ವಸಂತ್ ಗಿಳಿಯಾರ್ ಅವರು ಒಂದು ಅಲಿಗೇಷನ್ಸ್ ಹಾಕ್ತಾ ಇರ್ತಕ್ಕಂಥದ್ದು, ಪ್ರತ್ಯೇಕವಾಗಿ ಮೆನ್ಷನ್ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದು. ಯಾರು maheahshettytimmmaroddi ಸರ್ ಆಗ್ಬೋದು, girishmattannavar ಸರ್ ಆಗ್ಬೋದು, ಇವ್ ಇವರ ಒಂದು ವಿಚಾರವಾಗಿ ಇವ್ರು ಹಿಂಗ್ ಸುಳ್ಳು ಹೇಳಿದ್ರು, ಒಂದೊಂದು ವಿಡಿಯೋದಲ್ಲಿ ಒಂದೊಂದ್ ತರ ಹೇಳ್ತಾರೆ, ಈ ವಿಡಿಯೋದಲ್ಲಿ ಹಿಂಗ್ ಹೇಳಿದ್ದಾರೆ, ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದ್ ತರ ಹೇಳಿದ್ದಾರೆ, ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ವಸಂತ್ ಗಿಳಿಯಾರು ಜರ್ನಲಿಸ್ಟ್ ಅಂತ ಹೇಳ್ಕೊಳ್ತಾನೆ, ಸತ್ಯ ಸಂಶೋಧನೆ ಮಾಡಿದೀನಿ ಅಂತ ಹೇಳ್ಕೊಳ್ತಾನೆ.
ಹ್ಮ್ ಹ್ಮ್
ಮಹೇಶ್ ತಿಮ್ಮಾರೊಡ್ಡಿ ಅವ್ರ ವಿರುದ್ಧ ಕೂಡ ಟೆಲಿಕಾಸ್ಟ್ ಮಾಡ್ತಾನೆ, ಗಿರೀಶ್ ಸರ್ ಅವ್ರ ವಿರುದ್ಧ ಕೂಡ ಟೆಲಿಕಾಸ್ಟ್ ಮಾಡ್ತಾನೆ.
ಎಸ್ ಹ್ಮ್
ನನಗೂ ಸಹ ಹೇಳ್ತಾನೆ ಏನಂತ, ಏ ಮಹೇಶ್ ಸರ್ ಅವ್ರು ಸರಿ ಇಲ್ಲ ಅಂತಾನು ಹೇಳ್ತಾನೆ, ಗಿರೀಶ್ ಸರ್ ಸರಿ ಇಲ್ಲ ಅಂತಾನು ಹೇಳ್ತಾನೆ.
ಹ್ಮ್ ಹ್ಮ್
ಅಲ್ಲಿ ಫೇಸ್ಬುಕ್ ಅಲ್ಲಿ ಮಹೇಶ್ ತಿಮ್ಮಾರೊಡ್ಡಿ ಸರ್ ನೀವು ಒಳ್ಳೆಯವರು, ಸೌಜನ್ಯ ಪರ ಹೋರಾಟ ಮಾಡ್ತಾ ಇದೀರಾ, sandyaಗೆ ಸೌಜನ್ಯ ಬಗ್ಗೆ ಏನೂ ಗೊತ್ತಿಲ್ಲ, sandya ಇದನ್ನ ಡೈವರ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾಳೆ, ಅವಳನ್ನ ನಂಬೇಡಿ ಅಂತ ಹೇಳ್ತಾನೆ.
ಹ್ಮ್
ಇದು ಈ ಗಲ್ಲಿಗಳಲ್ಲಿ ಕೆಲವೊಂದು ಸ್ಲಮ್ಸ್ ಇಲ್ಲಿಂದ ಅಲ್ಲಿ ಇಲ್ಲಿಂದ ಅಲ್ಲಿ ತಂದಿಟ್ಟು ಬೀದಿ ಜಗಳ ಗಲ್ಲಿ ಜಗಳ ಅಂತಾರಲ್ಲ, ಈ ತರ ತಂದಿಡುವಂತ ಕೆಲಸ ಮಾಡೋ slum Vasanth Giliyar. First of all ಅವನ್ ಏನ್ ಸತ್ಯ ಸಂಶೋಧನೆ ಮಾಡಿದಾನೆ, ನಿಜವಾದ ಸತ್ಯ ಸಂಶೋಧನೆ ಮಾಡಿದ್ರೆ ನಿಜವಾದ ಅಪರಾಧಿ ಯಾರು ತಂದು ನಿಲ್ಸ್ತಾ ಇದ್ದ. ಆದ್ರೆ ಅವನ ಪ್ರಕಾರ ಅದು ಸಂತೋಷ್ ರಾವೇ ಅಪರಾಧಿ ಆಗಿದ್ರೆ, ಒಂದು ಐದಡಿ ಇರುವಂತ ಹೆಣ್ಣು ಮಗಳು ರಸ್ತೆಲಿ ಹೋಗುವಾಗ ಅವಳನ್ನ ಎತ್ತಾಕೊಂಡ್ ಹೋಗೋದಕ್ಕೆ ಸಾಧ್ಯನಾ? ಇವಾಗ ನಾನೇ ಇಲ್ಲಿ ನಿಂತ್ಕೊಳ್ತೀನಿ, ನೀವು ನನ್ನ ಅದೇಂಗ್ ಪಬ್ಲಿಕ್ ಅಲ್ಲಿ ನಾನ್ ಕಿರ್ಚಿರ್ತೀನಿ, ಪರ್ಚಿರ್ತೀನಿ, ಎಲ್ಲಾ ಮಾಡಿರ್ತೀನಿ, ಹೆಂಗೊಂದು ಪಬ್ಲಿಕ್ ಅಲ್ಲಿ ನನ್ನ ಒಬ್ಬಳನ್ನೇ ಎತ್ಕೊಂಡು ಹೋಗಿ ಅದು ಪೊಲೀಸ್ ಅವರು ಆ ನೀರ್ ತುಂಬಿರುವಂತ ಜಾಗಕ್ಕೆ ಹೋಗ್ದಿರ ಹೋಗಕ್ ಆಗ್ದಿರೋ ಅಂತ ಪರಿಸ್ಥಿತಿದಲ್ಲಿ ಸಂತೋಷ್ ರಾವು ಏನಂತಾನೆ karate belt, black belt black belt ಏ ಬೀದಿ ನಾಯಿ ಕೂಡ ಸೆಕ್ಷುಯಲಿ ಫಿಟ್ ಆಗಿರುತ್ತೆ, ಸಂತೋಷ್ ರಾವೇ ಅಂತ ಅಲ್ಲ. ಆದ್ರೆ ಮಾಡಿರೋನ್ ಯಾರಂತ ಬೇಕಲ್ವಾ, ಅದನ್ನ ಮುಚ್ಚಾಕೋದಕ್ಕೆ ಪ್ರೊಟೆಕ್ಟ್ ಮಾಡ್ತಾ ಇರೋದು ಮೇನ್ ಪರ್ಸನ್ ವಸಂತ್ ಗಿಳಿಯಾರ್.
ಹ್ಮ್
ಇದು ನೇರವಾಗಿ ಹೇಳ್ತೀನಿ, ವಸಂತ್ ಗಿಳಿಯಾರ್ ನೀವು ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಯಾರನ್ನ ಮಾಡ್ತಿರೋ ಫಸ್ಟ್ ವಸಂತ್ ಗಿಳಿಯಾರ್ನ ಮಾಡಿ. ವಸಂತ್ ಗಿಳಿಯಾರ್ ಕಾಂಟ್ಯಾಕ್ಟ್ಸ್ ಅಲ್ಲೇ ಇದಾರೆ ಆರೋಪಿಗಳು, ವಸಂತ್ ಗಿಳಿಯಾರ್ ಕಾಂಟ್ಯಾಕ್ಟ್ಸ್ ಅಲ್ಲೇ ಇದಾರೆ ತನಿಖಾ ಅಧಿಕಾರಿಗಳು. ಫಸ್ಟ್ ಅವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿ.
ಹ್ಮ್ ಹ್ಮ್
ಎಸ್ ಐ ಯೋಗೇಶ್ ನ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಸತ್ಯ ಬರುತ್ತೆ. ಈ ವಸಂತ್ ಗಿಳಿಯಾರ್ನ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಇವನ್ ಏನೇನ್ ಕ್ರಿಯೇಟ್ ಮಾಡಿ ಸುಳ್ಳು ಸೃಷ್ಟಿ ಮಾಡಿ ಸಮಾಜಕ್ಕೆ ಕೊಡ್ತಾ ಇದ್ದಾನೆ ಅದನ್ನ ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್
ಇವತ್ತು ನನ್ನ ಹೆಸರು ನೋಟಿಸ್ ಅಲ್ಲಿ ಹಾಕ್ಸಿದ್ದು ಇದೇ ವಸಂತ್ ಗಿಳಿಯಾರ್.
ಹ್ಮ್
ಅದು ಹನುಮಂತ್ ನಗರ್ ಅಂತ ಹೆಸರು ಕೊಟ್ಟಾನೆ. ನಾನ್ ಪ್ಯೂರ್ ನಾನ್ ವೆಜಿಟೇರಿಯನ್ ಅಪ್ಪ, ನಾನ್ ಹನುಮಂತ್ ನಗರ್ ಅಲ್ಲಿ ಇರೋದಲ್ಲಪ್ಪ, ನಾನ್ pure non vegetarian.
ಹ್ಮ್
So address ಕೂಡ ರಾಂಗ್ ಕೊಟ್ಟಿದ್ದಾನೆ. ತಿಳ್ಕೊಳ್ಳಿ ಅವ್ನ್ ಸತ್ಯ ಸಂಶೋಧನೆ ಎಷ್ಟು ನಕಲಿ ಅಂದ್ರೆ. ನಿಜ ಹೇಳ್ತೀನಿ, ಈ ಆರೋಪಿಗಳ ಜೊತೆ ವಸಂತ್ ಗಿಳಿಯಾರ್ ಸಹ ಒಬ್ಬ ಆರೋಪಿ. ಅವ್ರಿಗೆಲ್ಲ ಸೇರಿ ಒಬ್ಬ ಅಡ್ವೊಕೇಟ್ ಆದೋ ನಮ್ಗೆಲ್ಲ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ರೆ ನಮಗ್ ನೋಟಿಸ್ ಕಳಿಸ್ತಾನಲ್ಲ, ಅವನು ಮಹಿಳಾ ವಿರೋಧಿ, ಅವನು ಸಹ ಆ ಅಡ್ವೊಕೇಟ್ ಸಹ ಮಹಿಳಾ ವಿರೋಧಿ.
ಹ್ಮ್ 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 ಓಕೆ, ಮತ್ತೆ ಆಸ್ it is ಅಲೆ ಹಳೇದಾಯ್ತು, ಕಿರಿಕೀರ್ತಿಯವರಂತೂ ಸೈಲೆಂಟ್ ಆಗಿ ಹೋಗ್ಬಿಟ್ರು.
ಅವ್ನ್ಗೆ ಎರಡ್ ಲಕ್ಷ ಸೇರ್ತು ಹೋದಪ್ಪ, ಅವ್ನ್ ಚಿಲ್ಡ್ರೆ ಅವನು ಬಿಡಿ, ಅವನ್ ಬಗ್ಗೆ ಮಾತಾಡಕ್ಕೆ ಅವ್ನ್ಗೆ ಏನ್ರಿ ಗೊತ್ತಿದೆ?
ಆದ್ರೆ ಅದೇ ಆ ಆ ವ್ಯಕ್ತಿ ಮಾತಾಡುವಂತದ್ ನೋಡಿದಾಗ, ನನ್ನ ಧರ್ಮ ಸ್ಥಳಕ್ಕೆ ಯಾರಾದ್ರೂ ಬಂದ್ರೆ, ನನ್ನ ದೇವರಿಗೆ ಯಾರಾದ್ರೂ ತೊಂದರೆ ಕೊಟ್ರೆ, ನನ್ನ ಹಿಂದೂ ಧರ್ಮಕ್ಕೆ ಯಾರಾದ್ರೂ ಅವಹೇಳನಕಾರಿಯಾಗಿ ಮಾತಾಡಿದ್ರೆ what rubbish ಅನ್ಸಲ್ವಾ ಅಂತ.
ಆ ಹುಚ್ಚ ವೆಂಕಟ್ ನೋಡಿದಿರಲ್ಲ, ಅವರಾದ್ರೂ ಬೆಸ್ಟ್.
ಹಾ ನೋಡಿ. ಹಾ
ಆ ಹುಚ್ಚ ವೆಂಕಟ್ಗಾದ್ರೂ ಹೆಣ್ಮಕ್ಳ ಮೇಲೆ ಕರುಣೆ ಇದೆ, ನಿಜ ಹೇಳ್ತೀನಿ, ಕರುಣೆ ಇದೆ.
ಹೌದು.
ಹೆಣ್ಣು ಮಕ್ಕಳ ಮೇಲೆ ಏನಾದ್ರೂ ದೌರ್ಜನ್ಯ ಆಗ್ತಾ ಇದ್ರೆ ಬಂದು ಕಿರ್ಚ್ಲಾರ್ ತರ ಮಾತಾಡ್ತಾರೆ. ಇವನು ಅದಕ್ಕಿಂತ ವರ್ಸ್ಟ್ ಲೆವೆಲ್ಗೆ ಹೋದ ಅಂದ್ರೆ ತಿಳ್ಕೊಳ್ಳಿ, ತನ್ನ ಕುಟುಂಬನೇ ಕಾಪಾಡಕ್ ಆಗ್ದಿರೋಂತ ವ್ಯಕ್ತಿ.
ಹ್ಮ್ ಹ್ಮ್
ಹಾ, ನಿನಗೆ ಹೆಣ್ಣು ಮಗು ಹುಟ್ಟಿದ್ರೆ ಗೊತ್ತಾಗ್ತದೆ. ತಗೊಂಡಿದ್ ಚಿಲ್ಡ್ರೆ ಎರಡ್ ಲಕ್ಷಕ್ಕೆ ನೀನ್ ಎರಡ್ ಸಾವಿರ ಮಾತ್ ಕೂಡ ಆಡಿಲ್ವಲ್ಲರೋ ಪಾಪ. ಅವ್ರು ಕೊಟ್ಟಿದ್ ಎರಡ್ ಲಕ್ಷನು ವೇಸ್ಟ್ ಆಯ್ತು. ಒಂದ್ ಒಳ್ಳೆ ಟ್ರಿಪ್ ಹೋಗಿರ್ತಾನೆ ಅಷ್ಟೇ. ಅವ್ನ ಯೋಗ್ಯತೆಗೆ ಹೇಳ್ತೀನಿ ಕೇಳಿ, ಯಾರೆಲ್ಲ ಇವತ್ತು ಸೌಜನ್ಯ ಪರವಾಗಿ ದುಡ್ಡು ಮಾಡಿದಾರ ಅವರೆಲ್ಲ ಹುಚ್ಚು ನಾಯಿ ಅಂತೆ ಸಾಯ್ತಾ ಇದಾರೆ, ಸಾಯ್ತಾರೆ ಸಹ.
ಹ್ಮ್ ಖಂಡಿತ.
ಸೈಕೋ ಆಗಿ ಹುಚ್ಚು ನಾಯಿ ಅಂತ ಅಲ್ಲಿಯುವಂತ ಪರಿಸ್ಥಿತಿ ನಾವೆಲ್ಲರೂ ಯಾರಿವತ್ತಿದ್ದೀರಿ ಡೆಫಿನೆಟ್ಲಿ ನೋಡೇ ನೋಡ್ತೀರಿ.
ಹ್ಮ್ ಹ್ಮ್ ಖಂಡಿತವಾಗಿ ಅವ್ರಿಗೆ. ಆದ್ರೆ ಸಾಮಾನ್ಯ ಒಬ್ರು ಜರ್ನಲಿಸ್ಟ್ ಕಿರಿಕೀರ್ತಿಯವರು ಪ್ರೊಫೆಷನಲ್.
ನೀವ್ ನೋಡಿದೀರ ಅವ್ರು ಜರ್ನಲಿಸ್ಟ್ ಮಾಡಿದಾರ ಅಂತ?
ಇಲ್ಲ ಇಲ್ಲ ಇಲ್ಲ, ನನಗೆ ಗೊತ್ತಿದೆ.
ಅವ್ರು ಮಾಡಿದಾರ?
Yes yes ಜರ್ನಲಿಸಂ ಅಂತ ಅಂದ್ರೆ ಎಸ್, ಆ ಎಥಿಕ್ಸ್ ನ ಮೀರಿ, ಎಸ್, ಅದನ್ನೇ ನಾನು ಹೇಳ್ತಾ ಇದ್ದೇನೆ, ಅದಕ್ಕೆ ಅದಕ್ಕೆ ಬರ್ತಾ ಇದ್ದೆ.
ಏನ್ ಜರ್ನ ಜರ್ನಲಿಸಂ ಅಲ್ಲಿ ಬೇಸಿಕ್ ಎಥಿಕ್ಸ್ ಇರುತ್ತೆ ಗೊತ್ತಾ? ಆ ಎಥಿಕ್ಸ್ ಇದ್ಯಾ?
ಜರ್ನಲಿಸಂ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೆ ಆದಂತ ಒಂದು ಪ್ರೋಟೋಕಾಲ್ಸ್ ಇರುತ್ತೆ, ಆ ಒಂದು ಗೈಡ್ ಲೈನ್ ನಲ್ಲೇ ನಾವು ಹೋಗ್ಬೇಕಾಗಿರುತ್ತೆ ಎಂತವರೇ ಆದ್ರೂ ಕೂಡ. ಆದ್ರೆ ಕಿರಿಕೀರ್ತಿಯವರು ಆ ಒಂದು ಸಾಮಾನ್ಯ ಪ್ರಜ್ಞೆ ಇಲ್ದೇನೆ ಯಾಕೆ ಈ ತರ ಒಂದು ಹುಚ್ಚುತನಕ್ಕೆ ಬೀಳ್ತಾರೆ ಅನ್ನೋದು ಮೇಡಮ್.
ಕಿರಿಕ್ ಕೀರ್ತಿನೇ ಅಂತಲ್ಲ, ಆರ್ ಕನ್ನಡ, ಜಯಪ್ರಕಾಶ್ ಶೆಟ್ಟಿ, ಈಗ ನಮ್ಮ ಯೂಟ್ಯೂಬರ್ಸ್ ಏನಿದ್ದೀರಾ, YouTubers, small small digital media ಇಟ್ಕೊಂಡು ನಿಮಗಿರುವಂತ ಬೇಸಿಕ್ ಎಥಿಕ್ಸ್ ಕೂಡ ಇವತ್ತು ಸ್ಯಾಟಲೈಟ್ ಚಾನಲ್ಸ್ ಅವ್ರಿಗಿಲ್ಲ.
ಹ್ಮ್ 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 hmm ಯಾವುದು?
Because ನಾನು ಒಂದ್ಸಲ ಕಿರಿಕ್ ಕೀರ್ತಿ ಮೇಲೆ ಮತ್ತೆ ಅಜಿತ್ ಅವ್ರ ಮೇಲೆ D C P office complaint ಕೊಡಕ್ ಹೋದಾಗ ಡಿ ಸಿ ಪಿ ಅವ್ರು ಹೇಳಿದ್ ಒಂದೇ, ಮಾಧ್ಯಮ ಅನ್ನೋದು ಬಿಸ್ನೆಸ್ ಮಾಡ್ಕೊಂಡಿದಾರಮ್ಮ, ಅವ್ರ ಬೇಸಿಕ್ ಎಥಿಕ್ಸ್ ಅಂತ ಗೊತ್ತಿಲ್ಲ, ಅವ್ರ ಬಗ್ಗೆ ಮಾತಾಡಿದ್ರೆ ನಮ್ಗೆ ಅಸಹ್ಯ ಆಗತ್ತೆ.
ಹೌದು.
ಇವತ್ ನಾವು ಅವ್ರ ವಿರುದ್ಧ ಏನೋ ಮಾಡಿದೀರಂದ್ರೆ ನಾಳೆ ನಮ್ಮನ್ ಟಾರ್ಗೆಟ್ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಯಾವ ಚೀಪ್ ಲೆವೆಲ್ಗಂದ್ರೆ ಇಲ್ಲಿ ಎಜುಕೇಶ್ ಎಜುಕೇಟೆಡ್ ಅನ್ನೋದಕ್ಕಿಂತ ನಾವೆಲ್ಲಾರುನು ಆಗ್ಬೇಕಾಗಿರೋದು ಪ್ರಜ್ಞಾವಂತರು.
ಎಸ್
ಪ್ರಜ್ಞಾವಂತರಾಗ್ಬೇಕು. ವಿದ್ಯಾವಂತರು ಬಿಡಿ, ಇವತ್ ವಿದ್ಯಾ ಅವಿದ್ಯಾವಂತರು ಸಹ ಜ್ಞಾನ ಇರುತ್ತೆ, ಬಟ್ ನಮ್ಮ ಪ್ರಜ್ಞೆ ಎಲ್ಲಿ ಹೋಗ್ತಾ ಇದೆ? ಪ್ರಜ್ಞಾವಂತರ ಆಗ್ಬೇಕು. ಏನ್ ಒಳ್ಳೇದು ಏನ್ ತಪ್ಪದಂತ ತಿಳ್ಕೊಬೇಕು. ನಮ್ ಮುಂದೆ ಹಣ ಬಂದಿದ ತಕ್ಷಣ ಸತ್ಯನ ಸುಳ್ಳು, ಸುಳ್ಳುನ್ ಸತ್ಯ ಮಾಡ್ತೀರಾ ಅಂದ್ರೆ ಒಂದಲ್ಲ ಒಂದ್ ದಿವಸ ಸತ್ಯ ಗೆಲ್ಲುತ್ತಂತ ಗೊತ್ತಿರುತ್ತಲ್ಲ.
ಅಲ್ವಾ?
ಕೋಟಿ ಇದ್ರನು ಒಂದು ಸೆಕೆಂಡ್ ಅಲ್ಲಿ ಖರ್ಚು ಮಾಡ್ಬೋದು, ಅದನ್ನ ಸಂಪಾದನೆ ಮಾಡ್ಬೇಕಂದ್ರೆ.
ಹ್ಮ್ ಎಸ್
ಇವತ್ತು ನಿನ್ನ ವ್ಯಕ್ತಿತ್ವ, ಕಿರಿಕ್ ಕೀರ್ತಿ ವ್ಯಕ್ತಿತ್ವ ಎರಡೆರಡು ಲಕ್ಷಕ್ ಮಾರಾಟ ಆದ್ನಲ್ಲ ಸೌಜನ್ಯ ವಿಚಾರದ್ರಲ್ಲಿ ಕಿರಿಕ್ ಕೀರ್ತಿ
ಹ್ಮ್ ಎರಡ್ ಲಕ್ಷ ರೂಪಾಯಿ ಅಂತ ಅಂದ್ರೆ ಮೇಡಮ್ ಅವ್ರೆ, ಎರಡ್ ಲಕ್ಷ ರೂಪಾಯಿ ನಿಜವಾಗ್ಲೂ ಇಸ್ಕೊಂಡಿರೋದು? ಹ್ಮ್ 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 ಹ್ಮ್.
ನಿಜವಾಗ್ಲೂ ಎರಡ್ ಲಕ್ಷ ರೂಪಾಯಿ ಕೊಟ್ಟಿರೋದು.
ನೋಡಿ, ನಾನು ಹೆಂಗಂದ್ರೆ ನನ್ಗ್ ಗೊತ್ತಿದೆ, ನಾನ್ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತೀನಿ.
ಹ್ಮ್.
ಕೆಲ ಪೊಲೀಸ್ ಅವರು ಅಂತಾರೆ, ಅದ್ ಹೆಂಗ್ ಡಿಟೆಕ್ಟಿವ್ ಮಾಡ್ತೀಯ ಅಂತ. ನಮಗೆ ಒಂದು ತಿಳ್ಕೊಂಬೇಕಂತ ತಿಳ್ಕೊಂಡ್ಲೇಬೇಕು.
ಹೌದು.
ಅದ್ ಯಾವ ಕಣ್ಣಿಟ್ಟಿರ್ತೀನೋ ಬೇಡ, ತಿಳ್ಕೊಂಡೇ ತಿಳ್ಕೊಳ್ತೀನಿ.
ತಿಳ್ಕೊಂಡು. ಹ್ಮ್.
ಹ್ಮ್ ಬಟ್ ಆಗ ಸ್ಟಾರ್ಟಿಂಗ್ ಟೈಮ್ ಅಲ್ಲಿ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡ್ತಾ, ಈಗ cash, WhatsApp call, only WhatsApp call.
hmm
And ಇವಾಗ ಏನೊಂದು ಪ್ರೈವೇಟ್ ನಂಬರ್ಸ್ ಬಂದಿದೆ ಅಂತೆ, ಒಂದ್ಸಲ ಆ ನಂಬರ್ ಅಲ್ಲಿ ಕಾಲ್ ಹೋದ್ರೆ ನೆಕ್ಸ್ಟ್ ಬೇರೆ ನಂಬರ್ ಬರುತ್ತಂತೆ. ಆ ಪ್ರೈವೇಟ್ ನಂಬರ್ಸ್ ಯೂಸ್ ಮಾಡ್ತಾರೆ.
ಹ್ಮ್
ಭಿಕ್ಷಾ ಬೇಡಿ ಬದುಕ್ರೋ, ಸೌಜನ್ಯಳ ಎಣದಲ್ಲಿ ಹಣ ಮಾಡ್ತಿರಲ್ಲ ನೀವೆಲ್ಲ, ನಿಜವಾಗ್ಲೂ ಮನುಷ್ಯರಲ್ಲ. ಉದ್ಧಾರನೂ ಆಗಲ್ಲ, ಉದ್ಧಾರ ಆಗ ಚಾನ್ಸೇ ಇಲ್ಲ.
ಇನ್ನು ಸಮೀರ್ ಸಮೀರ್ ಅಂತ ಬಂದಾಗ ಪಾಪ ಆ ಹುಡುಗನ್ನ ಎಷ್ಟು ನಿಲ್ಸೋದಕ್ಕಾಗತ್ತೆ?
ಯಾಕೆ ಸೆಕೆ?
ಅಷ್ಟಕ್ಕೆ ಮಾತಾಡಿ.
ನಂಗೂ ಬೇಕು ಸ್ವಲ್ಪ ಫ್ಯಾನ್, ಒಂದ್ ಐದ್ ನಿಮಿಷ ಹಾಕ್ಬಿಡಿ.